Hi friends, welcome back to my channel. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಫ್ರೆಂಡ್ಸ್, ಈ ವಿಡಿಯೋ ನೋಡಿದರೆ ನಿಮಗೆ ಅರ್ಥ ಆಗ್ತಾ ಇರ್ಬೋದು ಏನು ಅಂತ. ನಾನು ಒಂದು ಸಣ್ಣ ವಿಡಿಯೋನ ಹಾಕಿದ್ದೀನಿ. ತುಂಬ ಹೆಮ್ಮೆಯ, ತುಂಬ ಒಂದು proudmoment, ನಮಗೆಲ್ರಿಗೂ proudmoment ಅಂತಲೇ ಹೇಳ್ಬೋದು. ಇಂಥ ಕ್ಷಣಗಳು ನನ್ನ ಜೀವನದಲ್ಲಿ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅದೇನು ಅಂತಂದರೆ, ನಿನ್ನೆ ಸಂಜೆಗೆ ಅಹಮದಾಬಾದಿಗೆ ಮೋದಿಯವರು ಬಂದಿದ್ದರು. ಮೋದಿ ಅವ್ರ ಟೀಮ್ ಸುಮಾರಷ್ಟು ಜನ ಎಲ್ಲ ಬಂದಿದ್ದರು. ನಾವು ಫಸ್ಟು 2 ದಿವಸದಿಂದ ನೋಡಬೇಕು ನೋಡಬೇಕು, ಹೋಗು ಟೈಮ್ ಇದ್ದರೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಅವರು 4ರಿಂದ 4:30ಗೇನೋ ಬರೋದು ಅಂತ ಇತ್ತಂತೆ. ಆಮೇಲೆ ನಮಗೆ ಆಗುತ್ತೋ ಇಲ್ವೋ ಅಂದ್ಕೊಂಡಿದ್ವಿ. ಆದರೆ ನಿನ್ನೆ ಸಡನ್ನಾಗಿ ನಾವು ಪ್ಲ್ಯಾನ್ ಮಾಡಿದ್ವಿ. ನಮ್ಮ ಮನೆಯಿಂದ 1, 1.5, 2 ಕಿಲೋಮೀಟ್ರ್ ಒಳಗಡೆನೇ ಇದೆ. 10 ನಿಮಿಷ, ವಿತಿನ್ 10 ನಿಮಿಷದಲ್ಲಿ ನಾವು ಅಲ್ಲಿ ಹೋಗಿ ರೀಚ್ ಆಗ್ಬೋದು. ಆಮೇಲೆ ನಾವು 5 ಗಂಟೆಗೆ ಮನೆ ಬಿಟ್ವಿ. 5:10ಕ್ಕೆಲ್ಲ, 5:10, 5:15ಗೆಲ್ಲ ನಾವು ಅಲ್ಲಿ ಹೋಗಿ ನೋಡಿದ್ವಿ, ನಿಂತ್ಕೊಂಡ್ವಿ. ತುಂಬ ರಶ್ ಇತ್ತು, ತುಂಬ ಅಂದರೆ ತುಂಬ ಕ್ರೌಡು, ಸಿಕ್ಕಾಪಟ್ಟೆ ರಶ್ಶು. ಏನು ಮಾಡೋದು, ನಮಗೆ ಆಗುತ್ತೋ ಇಲ್ವೋ, ನಮಗೆ ಸಿಗುತ್ತೋ ಇಲ್ವೋ, ನೋಡೋಕ್ಕೆ ಬಂದುಬಿಟ್ಟಿದ್ದಾರಾ ಅಂತ ನಮ್ಗೆ ಅದೊಂದು ಟೆನ್ಷನ್ನು. ಆದರೆ ಅವ್ರು ಇನ್ನೂ ಬಂದಿರಲಿಲ್ಲ. ಆಮೇಲೆ 5:55ಕ್ಕೆ ಅಂದರೆ ಅವರು ಅಲ್ಲಿ ನಾವು ಈ ರೋಡ್ ರ್ಯಾಲಿಗೆ ಅಲ್ಲಿ ಅವರು ಏನು ಬೇರೆ ಕಡೆ ಹೋಗೋದಿತ್ತು, ಅಲ್ಲಿಂದ ಸ್ವಲ್ಪ ಮುಂದೆ ಅವ್ರದ್ದು ಭಾಷಣ ಇದೆಲ್ಲ ಇತ್ತು. ಅಲ್ಲಿ ಹೋಗುವಾಗ ಮೇನ್ ನಾವು ಎಲ್ಲರೂ ವೇಟ್ ಮಾಡ್ತಾಯಿದ್ವಿ, ಎಲ್ಲರೂ ಕಾಯ್ತಾಯಿದ್ವಿ. ರೋಡಲ್ಲಿ ಬಂದರು, ಫುಲ್ಲು ಹಿಂದೆ ಮುಂದೆ ಎಲ್ಲ ಸೆಕ್ಯೂರಿಟಿ. ಆಮೇಲೆ ಅವರು ಮೋದಿಯವರು ಗಾಡಿ ಡೋರ್ ತೆಕ್ಕೊಂಡು, ಕಾರಲ್ಲಿ ಡೋರ್ ತೆಕ್ಕೊಂಡು ಎಲ್ರಿಗೂ ಕೈ ಹಿಂಗೆ ಅಲ್ಲಾಡಿಸ್ತಾ ಬಂದರು. ಎಲ್ರಿಗೂ ಕೈ ವೇವ್ ಹಿಂಗೆ ಮಾಡ್ತಾ ಬಂದ್ರಲ್ಲ, ಆ ಮೂಮೆಂಟ್ ನಿಜವಾಗ್ಲೂ ತುಂಬ ಖುಷಿ ಆಯಿತು ನಮಗೆ. ನಾವು ಜೀವನದಲ್ಲಿ ಇಂಥ ಒಬ್ಬ ವ್ಯಕ್ತಿನ ನಾವು ನೋಡ್ತೀವಿ ಅಂತ, ನಾವು ಮೋದಿಜಿಯವ್ರನ್ನ ನೋಡ್ತೀವಿ ಅಂತ ಕನಸು ಮನಸ್ಸಲ್ಲೂ ನಾವು ಅಂದ್ಕೊಂಡಿರಲಿಲ್ಲ. ನಮ್ಮ ಜೀವನ ಇವತ್ತು ತುಂಬ ಒಂಥರ ಸಾರ್ಥಕ ಆಯಿತು ಅನಿಸುತ್ತೆ. ತುಂಬ ಖುಷಿ ಆಯಿತು ಮೋದಿಯವ್ರನ್ನ ನೋಡಿ ನೋಡಿ. ನೀವು ನೋಡ್ತಾ ಇರ್ಬೋದು ಅಲ್ಲಿ ಅವ್ರು ಹೆಂಗೆ ಹಿಂಗೆ ಕೈ ಆಡಿಸ್ತಾ ಬರ್ತಾ ಇದ್ದಾರೆ. ಜನ ಎಲ್ಲರೂ ಏನು ಕೂಗ್ತಾ ಇದ್ದಾರೆ, ತುಂಬ ಕ್ರೌಡು, ಎಲ್ಲರೂ ವೀಡಿಯೋ ಮಾಡ್ಕೋತಾ ಇದ್ದೀವಿ. ಅದೇ ಟೈಮ್ನಲ್ಲೇ ನನ್ನ ಮೊಬೈಲು ಸ್ವಲ್ಪ ವೀಡಿಯೋ ಮಾಡಲಿಕ್ಕೆ ಆಗಿಲ್ಲ. ತುಂಬ ನನಗೆ ಬೇಜಾರಾಯಿತು. ವೀಡಿಯೋ ಮಾಡೋಷ್ಟರಲ್ಲೇ ನನ್ನ ಮೊಬೈಲ್ ಸ್ವಲ್ಪ ಏನೋ ಪ್ರಾಬ್ಲಮ್, ಅಂದರೆ ಅದು ಏನೋ ಆಗಿಬಿಡ್ತು. ಆಮೇಲೆ ನನ್ನ ಜೊತೇಲಿದ್ದವ್ರ ಹತ್ರ ನನ್ನ ಮಗಳು ಮತ್ತು ನನ್ನ ಫ್ರೆಂಡು ಒಬ್ಬರು ಇದ್ದರು, ಅವರೆಲ್ಲ ವೀಡಿಯೋ ಮಾಡ್ಕೋತಾ ಇದ್ವಿ. ತುಂಬ ಖುಷಿಯ ವಿಷಯ, ತುಂಬ ಹೆಮ್ಮೆಯ ವಿಷಯ ಫ್ರೆಂಡ್ಸ್. ನೋಡಿ, ಇದು ಅವ್ರು ಹೋದ ಮೇಲಿಂದು ಎಲ್ಲ ಗಾಡಿಗಳು ಹೋಗ್ತಾ ಇದೆ. ಆಮೇಲೆ ನಾನು ಸ್ವಲ್ಪ ಸ್ವಲ್ಪನೇ ಅಲ್ಲಿ ಆ ಕಡೆ ಸುತ್ತಮುತ್ತಲು ಸ್ವಲ್ಪ ಸ್ವಲ್ಪ ಒಂಚೂರು ಚೂರೇ ವೀಡಿಯೋ ಕ್ಲಿಪ್ ಹಾಕಿದ್ದೀನಿ, ಜಾಸ್ತಿ ವೀಡಿಯೋ ಮಾಡ್ಕೊಂಡಿರಲಿಲ್ಲ ನಾನು. ನಮಗಷ್ಟೇ ಎಕ್ಸೈಟ್ಮೆಂಟ್ ಇತ್ತಲ್ಲ, ನಾವು ಆ್ಯಕ್ಚುಲಿ ಅವ್ರು ಬರುವಾಗ ನಮ್ಗೆ ಸಿಗುತ್ತೋ ನೋಡೋಕ್ಕೆ ಅಂತ ನಾವು ಎಲ್ಲೆಲ್ಲೋ ನಿಂತ್ಕೊಂಡು, ಎಲ್ಲಿ ನೋಡಿದ್ರು ರಶ್ಶು, ಎಲ್ಲಿ ನೋಡಿದ್ರು ಮನೆ ಬಿಲ್ಡಿಂಗ್ ಮೇಲೆಲ್ಲ ಹತ್ತಿ ನಿಂತ್ಕೊಂಡಿದ್ದಾರೆ ಜನ, ಅಲ್ಲೆಲ್ಲ ನೋಡ್ತಾ ಇದ್ದಾರೆ. ಅದು ನಮ್ಗೆ ಆಗುತ್ತೋ ಇಲ್ವೋ ಅಂತ, ಕಾಣಿಸುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ವಿ. ಆದರೆ ಫೈನಲಿ ನಾವು ಅವರನ್ನು ದೂರದಿಂದ ನೋಡಿದ್ವಿ. ನಿಜವಾಗಲೂ ಇದು ಒಂಥರ ನಮ್ಗೆ ಆ ಟೈಮ್ನಲ್ಲಿ ಮೈಯೆಲ್ಲ ಮುಳ್ಳೆದ್ದಂಗೆ ಆಗ್ಬಿಟ್ಟಿತ್ತು ಗೊತ್ತಾ, ಅಷ್ಟು ಖುಷಿ ಖುಷಿ ವಿಷಯ, ಒಂಥರ ಹೆಮ್ಮೆ ನಮಗೊಂಥರ. ಅದು ಜೀವನದಲ್ಲಿ ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಅಂದರೆ ನೋಡ್ತೀವಿ ಅಂತ ಅಂದ್ಕೊಂಡೇ ಇರಲ್ಲ. ತುಂಬ ಖುಷಿ ಆಯಿತು. ಈ ಮುಂದ್ಗಡೆ ಎಲ್ಲ ಮೀಡಿಯಾದವರೆಲ್ಲ ಗಾಡಿಯಲ್ಲಿ ಹೋಗ್ತಾ ಇದ್ದಾರೆ, ಎಲ್ಲ ಚಾನಲ್ದು ಇದು. ಆಮೇಲೆ ಹಿಂದ್ಗಡೆ ಅವ್ರ ಗಾಡಿ ಬರ್ತಾ ಇದೆ. ಆಮೇಲೆ ಅವ್ರ ಡೋರಲ್ಲಿ ಹಿಂಗೆ ನಿಂತ್ಕೊಂಡು ಕೈ ಆಡಿಸ್ತಾ ಹೋಗ್ತಾ ಇದ್ದಾರೆ. ಅದು ಇದೇ ಸೈಡಿಗೆ ನಾವು ನಿಂತ್ಕೊಂಡಿದ್ವಿ. ಅವ್ರು ಏನು ಯಾವ ಕಡೆ ಲೆಫ್ಟ್ ಸೈಡಿಗೆ ಹೋಗ್ತಾ ಇದ್ರಲ್ಲ, ಅದೇ ಸೈಡಲ್ಲೇ ನಾವು ನಿಂತ್ಕೊಂಡಿದ್ವಿ. ತುಂಬ ಖುಷಿಯಾದ ಒಂದು ಹೆಮ್ಮೆಯ ವಿಷಯ ನಮಗೆ, ತುಂಬ ಒಂಥರ ಚೆನ್ನಾಗಿ ಅನ್ನಿಸ್ತು ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ರಶ್ ಇತ್ತು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ಬಂದಿದ್ದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ.